Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ವಾರದಲ್ಲಿ ಮೊದಲನೆಯ ದಿನ. ಆ ದಿನವನ್ನು ನಾವು ತುಂಬ ಖುಷಿಯಿಂದ ಪ್ರಾರಂಭ ಮಾಡಿದ್ರೆ ವಾರ ಪೂರ್ತಿ ನಮ್ಮ ಕೆಲಸಗಳು ತುಂಬ ಸಲೀಸಾಗಿ ಆಗುವಂಥದ್ದು ಸ್ನೇಹಿತರೆ. ಮನೆ ಹಾಗೂ ಮನೆಯ ಹೊರಗೆ ನಾವು ಕ್ಲೀನಾಗಿ ಶುಚಿ ಮಾಡಿ, ನೀವು ಶಿವಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ, ನೀವು ಅಂದರೆ ಲಿಂಗ ಇದ್ದರೆ, ಲಿಂಗ ಪೂಜೆ ಮಾಡುವಂಥವರಾದರೆ ಕಂಪ್ಲೀಟಾಗಿ ಆ ತಂದೆಗೆ ಎಷ್ಟು ಸರಳವಾಗಿ ನಾವು ಪೂಜೆಯನ್ನು ಮಾಡ್ತೀವೋ ಅಷ್ಟು ಇಷ್ಟ ಆ ತಂದೆಗೆ. ಅದರಲ್ಲಿ ತುಂಬ ವಿಶೇಷವಾಗಿ ಜಲಾಭಿಷೇಕ ಅಂದರೆ ಅಭಿಷೇಕ ಪ್ರಿಯ ತಂದೆ. ಜಲಾಭಿಷೇಕ ಮಾಡಬಹುದು, ಹಾಲಿನ ಅಭಿಷೇಕ ಮಾಡಬಹುದು, ಪಂಚಾಮೃತದ ಅಭಿಷೇಕ ಮಾಡಬಹುದು. ಅದು ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಯಾವುದೋ ಒಂದು ಅಭಿಷೇಕವನ್ನು ಮನೆಯಲ್ಲಿ ಲಿಂಗ ಇದ್ದರೆ ತಪ್ಪದೇ ಮಾಡ್ಕೊಳ್ಳಿ. ಹಾಗೂ ತೀರದ ಕೋರಿಕೆಗಳು ಅನ್ನೋದಿದ್ದರೆ, ಆ ಒಂದು ಸಮಸ್ಯೆಗಳು ಅನ್ನೋದಿದ್ದರೆ ಯಥಾವತ್ತಾಗಿ ಇಷ್ಟು ವಾರಗಳು ಅಂತಂದ್ಬಿಟ್ಟು ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ನೀವು ತಂದೆಗೆ ಅಭಿಷೇಕವನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಾವು ಏನು ಮಾಡಲಿ ಬಿಡಲಿ ಸ್ನೇಹಿತರೆ. ಹಾಗೆ ಮನೆಯಲ್ಲಿ ಈ ಸೋಮವಾರ ಅನ್ನೋದು ನಾವು ಒಂದು ಭಾನುವಾರ ಆಗಿದ್ದರೆ ಸುಮಾರು ಜನ ನಾನ್ ವೆಜ್ಜು ಇದನ್ನೆಲ್ಲ ತಿಂದಿರ್ತಾರೆ. ಆ ಸೋಮವಾರ ಅನ್ನೋದು ತುಂಬ ನೀಟಾಗಿ ನೀವು ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ಸ್ನಾನ ಮಾಡೋದಕ್ಕೆ ಕರ್ಪೂರದ ಎಣ್ಣೆ ಅಥವಾ ಕರ್ಪೂರ ಸ್ವಲ್ಪ ಹಾಕಿಬಿಟ್ಟಿದ್ದೆ ಸ್ನಾನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಇಲ್ಲಿ ತಿಳಿಸ್ತಾ ಇರುವಂಥದ್ದು ದಾಸವಾಳದ ಎಲೆಯ ಪರಿಹಾರ. ದಾಸವಾಳದ ಎಲೆ ಅನ್ನೋದು ನೋಡಿ, ಲಕ್ಷ್ಮೀದೇವಿ ಹಾಗೂ ಭೂದೇವಿ ವಾಸಿಸುವಂಥ ಒಂದು ಶಕ್ತಿದಾಯಕವಾದ ಗಿಡ. ಪ್ರತಿಯೊಬ್ಬರ ಮನೆಯ ಹತ್ತಿರ ಕೂಡ ದಾಸವಾಳದ ಗಿಡ ಇಟ್ಕೊಂಡೇ ಇರ್ತಾರೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಹೂವು, ಎಲೆ, ಬೇರು ಪ್ರತಿಯೊಂದು ಕೂಡ ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ, ಸೌಂದರ್ಯದ ಒಂದು ದೃಷ್ಟಿಯಿಂದ ಕೂಡ, ಹಾಗೂ ಆಧ್ಯಾತ್ಮಿಕವಾಗಿಯೂ ಕೂಡ ಎಲ್ಲದಕ್ಕೂ ನಾವು ಈ ಎಲೆಗಳನ್ನು, ಹೂಗಳನ್ನು ಬಳಸುವಂಥದ್ದು. ನೀವು ಈ ದಿನ ನಿಮ್ಮ ಮನೆಯಲ್ಲಿ ಶಿವಸ್ವಾಮಿಯ ಹಾಗೂ ನಿಮ್ಮ ಇಷ್ಟ ದೇವರ ಪೂಜೆ ಎಲ್ಲ ಮಾಡಿಕೊಂಡಾದಮೇಲೆ, ತುಂಬ ದಿನಗಳಿಂದ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ, ನಮಗೆ ಗೌರ್ಮೆಂಟ್ ಕೆಲಸ ಬೇಕು, ಅದಕ್ಕೋಸ್ಕರ ತುಂಬಾ ಎಫರ್ಟ್ ಹಾಕಿದ್ದೀವಿ ಅಂತ. ನೋಡಿ, ಮರೆಯದೆ ನಿಮ್ಮ ಎಲ್ಲ ರೀತಿಯ ಪ್ರಯತ್ನಗಳ ಜೊತೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಒಂದು ಕೆಲಸ ಬೇಕು ಅಂದ್ಕೊಂಡಿರ್ತೀರ ಹಾಗೂ ಸುಮಾರು ವರ್ಷಗಳಿಂದ ಏನೋ ಒಂದು ದೊಡ್ಡ ಕಾರ್ಯ ನಡಿಬೇಕಾಗಿತ್ತು, ಅದು ನಡೀತಾ ಇಲ್ಲ ಅಂತ ಹೇಳುವಂಥವರು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆಗಳು ಆರೋಗ್ಯ ಸಮಸ್ಯೆಗಳು, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಹಾಗೆ ವ್ಯಾಪಾರಕ್ಕೆ ಏನಾದರೂ ಒಂದು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಎಲ್ಲ ಕೂಡ ಸ್ಟ್ರಕ್ ಆಗಿಬಿಟ್ಟಿದೆ. ಅಂದರೆ ನಮಗೆ ಎಲ್ಲ ಇದೆ, ಆಸ್ತಿ ಇದೆ, ಮನೆ ಇದೆ, ಎಲ್ಲ ಇದ್ದರೂ ಕೂಡ ವನವಾಸ ಮಾಡ್ತಾಯಿದ್ದೀವಿ ಬಾಡಿಗೆ ಮನೆಗಳಲ್ಲಿ ಅಂತ ಕೂಡ ಸುಮಾರು ಜನ ಹೇಳ್ತಾರೆ ಸ್ನೇಹಿತರೆ. ಅವರೆಲ್ಲರೂ ಕೂಡ ತಪ್ಪದೇ ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಮಾಡ್ಕೊಂಡು ನೋಡಿ. ಒಂದು ದಾಸವಾಳದ ಎಲೆ ತಗೊಂಡು ನೀವು 5 ಏಲಕ್ಕಿಯನ್ನು ಹಾಕಬೇಕು, ಒಂದು ತುಂಡು ಬೆಲ್ಲವನ್ನು ಹಾಕಬೇಕು. ಈ ಎರಡೂ ವಸ್ತುಗಳು ಕೂಡ ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಅದನ್ನು ನೀವು ತಗೊಂಡೋಗಿದ್ದೇ ನೋಡಿ, ಹತ್ತಿರದಲ್ಲೇ ಶಿವಾಲಯ ಇದ್ದರೆ ಆ ಶಿವಾಲಯ ಪ್ರಾಂಗಣದಲ್ಲಿ ಇದನ್ನು ನೀವೊಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಾದರೂ ಸುತ್ತ ಬಿಟ್ಟಾದರೂ ಹಾಕಿ ಎಲ್ಲಾದರೂ ಇಟ್ಬಿಟ್ಟು ಬರಬಹುದು. ಮತ್ತೊಂದು ಪರಿಹಾರ, ಈಗ ಎಲ್ಲ ರೀತಿಯ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಅಥವಾ ನಿಮ್ಮ ಇಷ್ಟದ ಕೆಲಸಕ್ಕೆ, ವ್ಯವಹಾರಕ್ಕೆ ಏನೇ ಒಂದು ನೀವು ಅಂದುಕೊಂಡಿದ್ರೂ ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಎರಡನೇ ಪರಿಹಾರ ಇದನ್ನು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲನೆಯದು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಲಕ್ಕಿ ಹಾಗೂ ನೀವು ಈ ಬೆಲ್ಲವನ್ನು ಇಟ್ಟಿರ್ತೀರಲ್ವ, ಅದನ್ನು ಒಂದು ಪೇಪರಲ್ಲಿ ಇಟ್ಬಿಟ್ಟಿದ್ದೆ ಸುತ್ತಬಿಟ್ಟು ಒಂದು ದಾರ ಏನಾದರೂ ಸುತ್ತಬಿಟ್ಟು ಹೇಳ್ಕೊಳ್ಳಿ ಸಂಕಲ್ಪವನ್ನು. ಬರೀ ನಾವು ಸುಮ್ಮನೆ ಇದನ್ನೇನೋ ಮಾಡ್ತಾಯಿದ್ದೀವಿ ಅಂತ ಮಾಡ್ಕೊಳ್ಳೋದಕ್ಕೆ ಹೋದರೆ ವರ್ಕ್ ಆಗೋದಿಲ್ಲ. ಇದನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಹೇಳ್ಕೊಳ್ತಾ ಅದನ್ನು ತಗೊಂಡೋಗ್ಬಿಟ್ಟಿದೆ ಶಿವಾಲಯದಲ್ಲಿ ಇಟ್ಬಿಟ್ಟು ಬರಬೇಕು. ವಿಶಾಲವಾಗಿ ಜಾಗಗಳಿರುತ್ತೆ, ಯಾವುದೋ ಒಂದು ಜಾಗದಲ್ಲಿ ಇಡಬೇಕು. ಮತ್ತೊಂದು ಪರಿಹಾರ, ಎಲ್ಲ ರೀತಿಯ ಕೆಲಸ ಕಾರ್ಯಗಳಿಗೆ ಅದು ಅರ್ಧಕ್ಕೆ ನಿಂತೋಗಿರುವಂಥ ಒಂದು ಕೋರಿಕೆಗಳು, ಸಮಸ್ಯೆಗಳು, ಅದನ್ನು ತೀರಿಸ್ಬಿಟ್ರೆ ನಾವು ನಮ್ಮ ಲೈಫಲ್ಲಿ ರಿಲೀಫಾಗಿ ಇರಬಹುದು ಅಂತ ಹೇಳುವಂಥವರು ಈ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ. ದಾಸವಾಳದ ಎಲೆಯನ್ನು ಸ್ವಲ್ಪ ದೊಡ್ಡದಾಗಿರುವಂಥ ಎಲೆಯನ್ನು ತಗೊಳ್ಳಿ. ಅದನ್ನು ಕ್ಲೀನಾಗಿ ನೀವು ತೇವದ ಬಟ್ಟೆಯಲ್ಲಿ ಒರೆಸ್ಬಿಟ್ಟಿದ್ದೆ, ಅರಿಶಿಣ ಕುಂಕುಮ ಇಟ್ಬಿಟ್ಟು ಅದರ ಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೈಸೂರು ಬೇಳೆಯನ್ನು ಹಾಕಬೇಕು. ಮೈಸೂರು ಬೇಳೆಯನ್ನು ಹಾಕಿದ ಮೇಲೆ ಅದರ ಮೇಲೆ ನೀವು ದೀಪ ಹಚ್ಚಿಬಿಟ್ಟಿದ್ದೆ ಕೇಳ್ಕೊಳ್ಳಿ. ಈ ದಿನ ಸೋಮವಾರ ಆಗಿರೋದ್ರಿಂದ ಸೋಮವಾರ ಬಂದು ನೀವು ಶಿವಸ್ವಾಮಿಯನ್ನು ಪ್ರಾರ್ಥನೆ ಮಾಡಬೇಕು. ಏನೇ ಕೆಲಸಗಳಿಗೋಸ್ಕರ ಆಗಿದ್ದರೂ ಕೂಡ ಯಾರು ಗೌರ್ಮೆಂಟ್ ಕೆಲಸಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಅವರು ಇದನ್ನು ಮಾಡಬಹುದು. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ನೀವು ಓದಿರಬೇಕು, ಅದಕ್ಕೆ ಬೇಕಾಗಿರುವಂಥ ತಯಾರಿ ಪ್ರಯತ್ನಗಳು ಎಲ್ಲ ಮಾಡಿ ಆಮೇಲೆ ನಾವು ಮಾಡುವಂಥ ಪ್ರಯತ್ನಗಳ ಜೊತೆ ಇದು ನಿಜವಾಗ್ಲೂ ದೇವರ ಆಶೀರ್ವಾದ ಅಂತ ಹೇಳಬಹುದು. ಇದಕ್ಕೆ ನೀವು ದೀಪ ಹಚ್ಚಬೇಕು. ಅಂದರೆ ಒಂದು ಮೈಸೂರು ಬೇಳೆಯನ್ನು ಎಲೆಯ ಮೇಲೆ ಹಾಕಿದ ಮೇಲೆ ಅದರ ಮೇಲೆ ಒಂದು ಪುಟ್ಟದಾಗಿ ದೀಪವನ್ನು ಇಟ್ಟುಬಿಟ್ಟಿದ್ದೆ. ದೀಪ ಹಚ್ಚಿ ಇದನ್ನು ಬಂದು ನೀವು ಸಂಜೆ 6 ಗಂಟೆಯ ಮೇಲೆ ಮಾಡಿಕೊಳ್ಬಹುದು. ನಿಮಗೆ ಏನಾದರೂ ಹತ್ತಿರದಲ್ಲೇ ಶಿವಾಲಯ ಇದ್ದರೆ ತಪ್ಪದೇ ನೋಡಿ, ಶಿವಾಲಯದಲ್ಲಿ ಏನಾದರೂ ಇದನ್ನು ತಗೊಂಡೋಗ್ಬಿಟ್ಟಿದ್ದೆ, ಎಲೆಯಲ್ಲಿ ಒಂದು ಮೈಸೂರು ಬೇಳೆಯನ್ನು ಹಾಕಿಬಿಟ್ಟು ತಗೊಂಡೋಗಿ ಆ ಜಾಗದಲ್ಲಿ, ಅಂದರೆ ಶಿವಾಲಯದ ಆವರಣದಲ್ಲಿ ಎಲ್ಲಾದರೂ ಒಂದು ಕಡೆ ಇದನ್ನು ಇಟ್ಬಿಟ್ಟು ಬಂದರೆ ಚಿಕ್ಕ ಚಿಕ್ಕದಾಗಿ ಪಕ್ಷಿಗಳು, ಇರುವೆಗಳು ಅಂತ ಇರುತ್ತಲ್ವ, ಅದು ಯಾವುದೇ ಆಗಲಿ ತಿಂದರೆ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥದ್ದು. ನಾವು ಆ ಥರ ಇಟ್ಬಿಟ್ಟು ಬಂದಾಗ ಯಾವುದೇ ಒಂದು ಪಕ್ಷಿಗಳು ಅಥವಾ ಇರುವೆಗಳು ತಪ್ಪದೇ ತಿನ್ನುತ್ತೆ. ಆ ತಿಂದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುವಂಥದ್ದಾಗುತ್ತೆ. ಇದನ್ನು ಶಿವಾಲಯದಲ್ಲೇ ಮಾಡಬೇಕು ಸ್ನೇಹಿತರೆ, ಬೇರೆ ದೇವಸ್ಥಾನಗಳಲ್ಲಿ ಮಾಡಿಕೊಳ್ಳೋದಕ್ಕೆ ಇದು ಸೂಕ್ತವಾಗಿರೋದಿಲ್ಲ. ಅದಕ್ಕೋಸ್ಕರ ತಪ್ಪದೇ ಇದನ್ನು ನೀವು ಮನೆಯಲ್ಲೂ ದೀಪ ಹಚ್ಚಬಹುದು ಅಥವಾ ಶಿವಾಲಯದಲ್ಲಿ ಹೋಗಿ ಇದನ್ನು ಇಟ್ಬಿಟ್ಟಾದರೂ ಬರಬಹುದು. ಯಾವುದು ನಿಮಗೆ ಸಾಧ್ಯ ಆಗುತ್ತೆ, ಅನುಕೂಲ ಆಗುತ್ತೋ ಅದನ್ನು ಎರಡರಲ್ಲಿ ಒಂದಾದರೂ ಮಾಡ್ಕೊಳ್ಳಿ, ಅಥವಾ ಎರಡನ್ನೂ ಮಾಡ್ತೀವಿ ಅನ್ನೋದಾದರೆ ತಪ್ಪದೆ ಎರಡೂ ಮಾಡಿ, ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಯಾವುದು ಸಾಧ್ಯ ಆಗಲಿಲ್ಲ ಕಾರಣಾಂತರಗಳಿಂದ ಅಂತ ಹೇಳುವಂಥವರಾದರೆ ಸೋಮವಾರದ ದಿನ ನೀವು ಈ ಬೇಳೆಯನ್ನು, ಅಂದರೆ ಮೈಸೂರು ಬೇಳೆಯನ್ನು ಯಾರಿಗಾದರೂ ದಾನದ ರೂಪದಲ್ಲಿ ಕೊಟ್ಟರೆ ಅದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಪೂಜೆ ಮಾಡಿದ ಪುಣ್ಯ ಫಲದಷ್ಟೇ ನಿಮಗೆ ಇದು ಫಲ ಸಿಗುವುದಂತೂ ಗ್ಯಾರಂಟಿ. ಇಷ್ಟು ತಿಳಿಸಿದ್ದೀನಿ, ಇಷ್ಟು ಮಾಡಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ, ಯಾವುದು ಅನುಕೂಲ ಆಗುತ್ತೋ ಅದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಮತ್ತು ಮನೆಯಲ್ಲಿ ದೀಪ ಹಚ್ಚಿದ ಬೇಳೆ ಮತ್ತೆ ಏನು ಮಾಡಬೇಕು ಅಂತ ನಿಮಗೆ ಒಂದು ಡೌಟ್ ಬರಬಹುದು. ಸೇಮ್ ಅದನ್ನು ನಿಮ್ಮ ಮನೆಯ ಹತ್ತಿರ ಇಟ್ಬಿಡಿ, ಅಂದರೆ ಹೊರಗಡೆ ಯಾವುದೋ ಒಂದು ಪಕ್ಷಿಗಳು ತಿಂದುಕೊಳ್ಳುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.